ಕರ್ನಾಟಕ ರಾಜಕಾರಣದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ದಾಖಲೆಯ ವೀರ ಆಗಲಿಕ್ಕೆ ಇನ್ನೊಂದೇ ಒಂದು ಹೆಜ್ಜೆ ಬಾಕಿ ಇದೆ. ಇದೇ ಜನವರಿ ಆರನೇ ತಾರೀಕು ಸಿದ್ದರಾಮಯ್ಯನವರು ಬಹುದೊಡ್ಡ ದಾಖಲೆಯನ್ನು ಮಾಡ್ತಾ ಇದ್ದಾರೆ. ಆ ದಾಖಲೆಯ ಸಂಭ್ರಮವನ್ನು ರಾಜ್ಯಾದ್ಯಂತ ಮಾಡಬೇಕು ಅಂತೇಳಿ ಈಗಾಗಲೇ ಅವರ ಅಭಿಮಾನಿಗಳು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜನವರಿ ಆರನೇ ತಾರೀಕು ಸಿದ್ದರಾಮಯ್ಯನವರು ದೇವರಾಜ್ ಅರಸ್ ಅವರ ದಾಖಲೆಯನ್ನು ಮುರಿತಾ ಇದ್ದಾರೆ. ಇಲ್ಲಿಯವರೆಗೆ ಯಾರು ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದರು ಅನ್ನೋ ಪ್ರಶ್ನೆಗೆ ಉತ್ತರ ಬರ್ತಾ ಇದ್ದು ದೇವರಾಜ್ ಅರಸ್. ಆದರೆ ಮುಂದೆ ಕರ್ನಾಟಕದಲ್ಲಿ ಯಾರು ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದವರು ಅಂತ ಏನಾದ್ರು ಪ್ರಶ್ನೆ ಹಾಕಿದ್ರೆ ಅಲ್ಲಿ ಬರುವಂತಹ ಉತ್ತರ ಸಿದ್ದರಾಮಯ್ಯ. ಅಂತಹ ಒಂದು ಬಹುದೊಡ್ಡ ದಾಖಲೆಗೆ ಸಿದ್ದರಾಮಯ್ಯನವರು ಪಾತ್ರರಾಗ್ತಾ ಇದ್ದಾರೆ. ಇದು ನಿಜಕ್ಕೂ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಸ್ವಲ್ಪ ಉರಿ ತರಿಸಿದೆ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯ ಮೊದಲನೇ ಬಾರಿ ಲಾಟ್ರಿ ಮುಖ್ಯಮಂತ್ರಿ ಆಗೋದ್ರು, ಇನ್ಯಾವತ್ತೂ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯವೇ ಇಲ್ಲ, ಅವ್ರ ಮುಖ ನೋಡಿ ಯಾರು ಓಟ್ ಹಾಕ್ತಾರೆ ಅಂತಾನೆ ಅವರ ವಿರೋಧಿಗಳು ವ್ಯಂಗ್ಯ ಮಾಡ್ತಾಯಿದ್ರು. ಅವರ ಜೊತೆಲಿದ್ದಂತಹ ಸಿ ಎಂ ಇಬ್ರಾಹಿಂ, ಸಿದ್ದರಾಮಯ್ಯನ ಕತೆ ಮುಗಿದೋಯ್ತು, ಇನ್ನೆಲ್ಲಿ ಮುಖ್ಯಮಂತ್ರಿ ಆಗ್ತಾನೆ ಆತ ಅಂತ ಹೇಳ್ಬಿಟ್ಟು ಅವರ ಕೈ ಕೊಟ್ಟು ಜೆ ಡಿ ಎಸ್ ಪಕ್ಷವನ್ನು ಸೇರ್ತಾರೆ. ಸಿದ್ದರಾಮಯ್ಯನವರ ಬಲಗೈ ಬಂಟ ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರಿಗೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆಲ್ಲಿಸಲೇಬೇಕು ಅಂತೇಳಿ ಟೊಂಕ ಕಟ್ಟಿ ನಿಂತಿದ್ದಂತಹ ವರ್ತೂರು ಪ್ರಕಾಶ್, ಚಾಮುಂಡೇಶ್ವರಿ ಉಪಚುನಾವಣೆಯಲ್ಲಿ ಅವರ ಗೆಲುವಿಗೆ ವರ್ತೂರು ಪ್ರಕಾಶ್ ಬಹಳಷ್ಟು ಶ್ರಮಿಸ್ತಾರೆ. ಅವರು ಕೂಡ ಸಿದ್ದರಾಮಯ್ಯನ ಕತೆ ಮುಗೀತು, ಇನ್ಯಾವತ್ತೂ ಮುಖ್ಯಮಂತ್ರಿ ಆಗಲ್ಲ, ಏನೋ ಸುಮ್ಮನೆ ಅದು ಇದು ಪ್ರಚಾರ ಕೊಡ್ತಾ ಇದ್ದಾರೆ ಅಂತಲೇ ಅವ್ರ ಮನಸ್ಸಲ್ಲಿ ಇರುತ್ತೆ. ಅವರು ಕೂಡ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತನಾಡಿ ಬಿ ಜೆ ಪಿ ಸೇರ್ಕೋತಾರೆ. ಆದರೆ ಸಿದ್ದರಾಮಯ್ಯನವರು ಅವ್ರಿಗೆ ಯಾರ್ಯಾರು ಬೈದಿದ್ರು ಅವರೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಉತ್ತರವನ್ನು ಕೊಡ್ತಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಅವ ಆ ಟೈಮ್ನಲ್ಲಿ ಕುಮಾರಸ್ವಾಮಿ ಅವರು ಕೂಡ ಅದೇ ಮಾತನ್ನು ಹೇಳ್ತಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಬಿಟ್ರೆ ನೀವು ಹೇಳ್ದಂಗೆ ಕೇಳ್ಬಿಡ್ತೀನಿ ಅಂತೆಲ್ಲ ಅವರೊಂದು ಮಾತನ್ನು ಹೇಳ್ತಾರೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ ಅರವತ್ತು ಎಪ್ಪತ್ತರ ಮೇಲೆ ಬರಲ್ಲ, ನಮ್ಮನ್ನು ಬಿಟ್ಟು ಸರ್ಕಾರ ಮಾಡೋಕ್ಕಾಗಲ್ಲ, ಸಮ್ಮಿಶ್ರ ಸರ್ಕಾರನೇ ಕರ್ನಾಟಕದಲ್ಲಿ ಬರೋದು ಅಂತಲೇ ಉತ್ಸಾಹದಲ್ಲಿ ಇರ್ತಾರೆ. ಆದರೆ ರಾಜ್ಯದ ಜನ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಬಹುಪರ ಕೇಳ್ತಾರೆ. ಮೂವತ್ತೈದು ವರ್ಷಗಳ ಬಳಿಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಗೆಲುವನ್ನು ತಂದುಕೊಡ್ತಾರೆ. ಅದನ್ನು ಯಾರೂ ನಿರೀಕ್ಷೆನೇ ಮಾಡಿರಲಿಲ್ಲ. ಅಲ್ಲಿ ಸಿದ್ದರಾಮಯ್ಯನವರ ವಿರೋಧಿಗಳು ಬಹುದೊಡ್ಡ ಶಾಕುಗೊಳಗಾಗ್ತಾರೆ. ಸಿದ್ದರಾಮಯ್ಯ ನಾವು ಅಂದ್ಕೊಂಡಂಗಲ್ಲ, ಅವರ ಜನಪ್ರಿಯತೆ ನಾವು ನಿರ್ಲಕ್ಷ್ಯ ಮಾಡ್ದಂಗಲ್ಲ, ಆ ಮಟ್ಟಿಗೆ ಜನ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಅವರ ವಿರೋಧಿಗಳಿಗೆ ಗೊತ್ತಾಗ್ಬಿಡತ್ತೆ. ಅಲ್ಲಿಂದ ಸಿದ್ದರಾಮಯ್ಯನವರು ತಮ್ಮ ಎರಡನೇ ಇನ್ನಿಂಗ್ ಶುರು ಮಾಡ್ತಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಒಂದೇ ವರ್ಷಕ್ಕೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ, ಅದು ಇದು ಅಂತ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಗಳು ಬಿತ್ತರವಾಗ್ತಾನೇ ಇತ್ತು, ಈಗಲೂ ಆಗ್ತಾನೇ ಇದೆ. ಆದರೆ ಸಿದ್ದರಾಮಯ್ಯನವರು ಆ ಎಲ್ಲ ಷಡ್ಯಂತ್ರಗಳನ್ನು ಮೆಟ್ಟಿ ನಿಂತು ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆದಂತಹ ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ. ಈ ಮೂಲಕ ನಲವತ್ತು ವರ್ಷಗಳ ಬಳಿಕ ಒಬ್ಬ ರಾಜಕೀಯ ನಾಯಕನ ದಾಖಲೆಯನ್ನು ಮತ್ತೊಬ್ಬ ರಾಜಕೀಯ ನಾಯಕ ಮುರಿದಾಕ್ತಾ ಇದ್ದಾರೆ. ಆಗಲೂ ಕೂಡ ದಾಖಲೆ ಮಾಡಿದಂಥವರು ಶೋಷಿತ ಸಮುದಾಯಗಳ ನಾಯಕ ದೇವರಾಜ ಅರಸ್. ಇವತ್ತು ಅವರ ದಾಖಲೆಯನ್ನು ಮುರಿತಿರೋರು ಅವರ ಸಿದ್ಧಾಂತವನ್ನೇ ಅಳವಡಿಸ್ಕೊಂಡಿರುವಂತಹ, ಅವರ ಸಿದ್ಧಾಂತದ ರೀತಿಯಲ್ಲಿ ಅಧಿಕಾರ ನಡೆಸ್ತಿರುವಂತಹ ಸಿದ್ದರಾಮಯ್ಯನವರು. ದೇವರಾಜ ಅರಸ್ ಅವರ ದಾಖಲೆಯನ್ನು ಮುರಿಯೋದಕ್ಕೆ ಇಷ್ಟು ವರ್ಷ ಬೇಕಾಗಿದೆ. ಇನ್ನು ಸಿದ್ದರಾಮಯ್ಯನವರು ಮಾಡುವಂತಹ ಈ ದಾಖಲೆಯನ್ನು ಕರ್ನಾಟಕದಲ್ಲಿ ಇನ್ಯಾರು ಮುರಿತಾರೆ ಅನ್ನೋ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಕರ್ನಾಟಕದ ರಾಜಕಾರಣವನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ಮಾಡುವಂತಹ ದಾಖಲೆಯನ್ನು ಮುರಿಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಒಂದು ವರ್ಷ ಮುಖ್ಯಮಂತ್ರಿ ಆದರೆ ಹೆಚ್ಚು, ಆ ಥರ ಪರಿಸ್ಥಿತಿ ಇದೆ. ಯಾರೇ ಮುಖ್ಯಮಂತ್ರಿ ಆದರೂ ಒಂದು ಒಂದೂವರೆ ವರ್ಷ, ಅದಾದ ನಂತರ ಅವ್ರು ಕಾಲು ಎಳೆಯೋದಕ್ಕೆ ಶುರು ಮಾಡ್ತಾರೆ, ಮತ್ತೊಬ್ಬ ಮುಖ್ಯಮಂತ್ರಿ ಬರ್ತಾರೆ. ಇಂತಹ ಪರಿಸ್ಥಿತಿ ಇದೆ. ಇನ್ನು ಭವಿಷ್ಯದಲ್ಲೂ ಕೂಡ ಐದು ವರ್ಷ ಕಂಪ್ಲೀಟ್ ಮಾಡುವಂತಹ ಮುಖ್ಯಮಂತ್ರಿ ಯಾರು ಕಾಣ್ತಾ ಇಲ್ಲ. ಇನ್ನು ಸಿದ್ದರಾಮಯ್ಯನವರ ರೆಕಾರ್ಡ್ ಬ್ರೇಕ್ ಏಳು ವರ್ಷಕ್ಕೂ ಹೆಚ್ಚು ದಿನ ಯಾರು ಮುಖ್ಯಮಂತ್ರಿ ಆಗಿರ್ತಾರೆ. ಇನ್ನು ಈ ಟರ್ಮಲ್ಲಿ ಅವರು ಪೂರ್ತಿ ಅವಧಿಯನ್ನು ಪೂರೈಸ್ಬಿಟ್ರೆ ಹತ್ತು ವರ್ಷ ಮುಖ್ಯಮಂತ್ರಿ ಆಗ್ತಾರೆ. ಹತ್ತು ವರ್ಷ ಮುಖ್ಯಮಂತ್ರಿ ಆಗುವವರು ಯಾರಿದ್ದಾರೆ ಅನ್ನೋದು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಇದೊಂದು ರೀತಿ ಈ ವಿಚಾರವನ್ನು ಮೋದಿಯವ್ರ ಜೊತೆಗೆ ಹೋಲಿಕೆ ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಮೋದಿಯವರು ಗುಜರಾತ್ನಲ್ಲಿ ದೀರ್ಘಾವಧಿಗೆ ಮುಖ್ಯಮಂತ್ರಿ ಆಗಿರ್ತಾರೆ, ಅಂತಹದ್ದೇ ದಾಖಲೆಯನ್ನು ಈಗ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಎರಡನೇ ಬಾರಿನೂ ಕೂಡ ಅವರು ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ. ಮೋದಿ ಮಾಡಿದಂತಹ ದಾಖಲೆಯನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅಂತೇಳಿ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಚರ್ಚೆನೂ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನ ದಾಖಲೆಯ ಬಗ್ಗೆ ಪೋಸ್ಟ್ ಮಾಡ್ತಾ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಮಾಡುವಂತಹ ಈ ದಾಖಲೆಯನ್ನು ಖಂಡಿತವಾಗಿಯೂ ಕರ್ನಾಟಕದ ಮಟ್ಟಿಗೆ ಮುರಿಯೋದಕ್ಕೆ ಸಾಧ್ಯವಿಲ್ಲ. ದೇವರಾಜ ಅರಸ್ ಅವರ ದಾಖಲೆಯನ್ನು ಮುರಿಯೋದಕ್ಕೆ ನಲವತ್ತು ವರ್ಷ ಬೇಕಾಯಿತು. ಈಗ ಸಿದ್ದರಾಮಯ್ಯನವರ ದಾಖಲೆಯನ್ನು ಮುರಿಯೋದಕ್ಕೆ ಮತ್ತೆ ಎಷ್ಟು ವರ್ಷ ಆಗುತ್ತೋ, ನಲವತ್ತು ವರ್ಷ ಆಗುತ್ತೋ, ಐವತ್ತು ವರ್ಷ ಆಗುತ್ತೋ, ಮೂವತ್ತು ವರ್ಷ ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಸಿದ್ದರಾಮಯ್ಯನವರ ಹೆಸರಲ್ಲೇ ಈ ದಾಖಲೆ ಇರುತ್ತೆ ಅಂತೇಳಿ ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನ ಪರವಾಗಿ ಬಹುಪರ ಕೇಳ್ತಾ ಇದ್ದಾರೆ.